ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಹೇರ್ ಪ್ಯಾಕನ್ನು ಹಾಕ್ಕೊಂಡ್ರೆ
ಅಂದ್ರೆ ಅಕ್ಕ ಅಕ್ಕ ಐದು.
ಬೇರೆ ಥರನೇ ಇರುತ್ತೆ. ಯಾಕಂದರೆ ಕಾಲು ಒಂಥರ ಹಿಂಗಿದೆ ನಂದು ಅದ್ಭುತ. ಸಾಕಷ್ಟು ಜನರಿಗೆ ಹೇರ್ ಫಾಲ್ ಸಮಸ್ಯೆ ಇರುತ್ತೆ. ಇವತ್ತೊಂದು ಒಳ್ಳೆ ಹೋಮ್ ರೆಮಿಡಿ ಹೇರ್ ಪ್ಯಾಕನ್ನು ಹಾಕ್ಕೊಳ್ತಾ ಬ್ಲಾಗನ್ನು ಶುರು ಮಾಡೋಣ. ಸೊ ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ, ಹಾಗೆ ನಿಮಗೂ ಕೂಡ ಉಪಯೋಗ ಆಗಲಿ ಅಂತ ಈ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮೆಹಂದಿ ಸೊಪ್ಪು ಅಥವಾ ಮದರಂಗಿ ಸೊಪ್ಪನ್ನು ಕಿತ್ಕೊಳ್ತಾ ಇದ್ದೀನಿ. ನರ್ಸರಿಯಿಂದ ತಂದು ಬೆಳೆಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಚಿಗುರು ಬರುತ್ತೆ, ಕಟ್ ಮಾಡ್ತಾ ಇದ್ದರೆ ಚಿಗುರು ಬರ್ತಾನೇ ಇರುತ್ತೆ. ಸೊ ಈ ಥರ ನಾನು ಸೊಪ್ಪನ್ನೆಲ್ಲ ಕಿತ್ಕೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಬೇಕು ಅಂತ ನೋಡಿಕೊಂಡು. ಹಾಗೆ ಒಂದೆರಡು ದಾಸವಾಳ ಎಲೆ ಕೂಡ ತಗೊಳ್ತೀನಿ. ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಸೊ ಒಂಥರ ಅದು ಹೇರ್ ಹಾಕಿದಾಗ ನಮ್ಗೆ ಫೀಲ್ ಆಗುತ್ತೆ ಸ್ಮೂತ್ ಆಗೋದು. ಸೊ ಇಲ್ಲಿ ದಾಸವಾಳ ಎಲೆ ಯಾವ ಕ ಯಾವ ದಾಸವಾಳ ಆದರೂ ಓಕೆ, ಯಾವ ಕೆಂಪು ದಾಸವಾಳ, ಬಿಳಿ ದಾಸವಾಳ ಯಾವುದಾದ್ರೂ ಓಕೆ. ಸೊ ಇಲ್ಲಿ ಮದರಂಗಿ ಸೊಪ್ಪು ಮತ್ತು ಸ್ವಲ್ಪ ಮೊಸರು ಕೂಡ ಹಾಕ್ಕೊಂಡೆ, ದಾಸವಾಳ ಎಲೆ ಇಷ್ಟನ್ನು ಹಾಕಿ ಇವಾಗ ಪೇಸ್ಟ್ ಮಾಡ್ಕೊಳ್ತೀನಿ. ಪೇಸ್ಟ್ ಕೂಡ ಅದರ ಒಂದು ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ. ಇಲ್ಲಿ ನಾವು ಮದರಂಗಿ ಸೊಪ್ಪನ್ನು ಬಳಸಿರೋದ್ರಿಂದ ಕೂದಲು ವೈಟ್ಗಾಗಿದ್ದರೂ ಕೂಡ ಒಳ್ಳೆ ನ್ಯಾಚುರಲ್ ಕಲರ್ ಕೊಡುತ್ತೆ, ಮೆಹಂದಿ ಕಲರ್ ಬರುತ್ತೆ, ವೈಟ್ ಹೇರ್ಸ್ ಕಾಣಿಸೋದಿಲ್ಲ. ಸೊ ಇದನ್ನು ಪೂರ್ತಿ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ತಂಪಗಿರುತ್ತೆ. ವಾರಕ್ಕೊಮ್ಮೆ ಈ ಥರ ಒಂದು ಹೇರ್ ಪ್ಯಾಕನ್ನು ಹಾಕ್ಕೊಂಡ್ರೆ ನಿಜವಾಗ್ಲೂ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಏನು ಮತ್ತೆ ಕೂದಲು ಹುಟ್ಟಿ ಚೆನ್ನಾಗಿ ಉದ್ರು ಅಂದರೆ ಉದ್ದಾಗಿ ಬರುತ್ತೆ. ಸೊ ನಾನು ಇದನ್ನು ಪೂರ್ತಿ ಹೇರ್ಗೆ ಅಂದರೆ ಸ್ವಲ್ಪ ಕೂದಲನ್ನು ತೆಕ್ಕೊಂಡು ತೆಕ್ಕೊಂಡು ಫುಲ್ ಸ್ಕಾಲ್ಪ್ ಹಚ್ಕೊಂಡು ಪೂರ್ತಿ ಕೂದಲಿಗೂ ಕೂಡ ಅಪ್ಲೈ ಮಾಡ್ಕೊಳ್ತೀನಿ. ತುಂಬ ಹೇರ್ ಫಾಲ್ ಸಮಸ್ಯೆ ಇದ್ದವರು ಖಂಡಿತವಾಗ್ಲೂ ಟ್ರೈ ಮಾಡಿ. ಒಂದು ಆರು ತಿಂಗಳಾದರೂ ನಾವು ಚೆನ್ನಾಗಿ ಕೇರ್ ಮಾಡಬೇಕು, ಆಮೇಲೆ ನಮಗೆ ರಿಸಲ್ಟ್ ಗೊತ್ತಾಗೋದು. ಫಸ್ಟು ನಮಗೆ ಹೇರ್ ಫಾಲು ಆಗದೇ ಇರೋದು ಆ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ಸೊ ಆನಂತರ ಆನಂತರ ಹೇರು ದಪ್ಪ ಆಗ್ತಾ ಉದ್ದಾಗ್ತಾ ಬರುತ್ತೆ. ಸೊ ಇವಾಗ ನಾನು ಒಂದು ತಾಸು ಬಿಟ್ಟು ಆನಂತರ ಸ್ನಾನ ಮಾಡ್ಕೊಂಡ್ಬಂದೆ. ಅದಾದಮೇಲೆ ಸ್ವಲ್ಪ ಅಲೋವೆರಾ ಜೆಲ್ಲು ಹಾಗೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ಮಿಕ್ಸ್ ಮಾಡಿ ಮೇಲಿದ ಮೇಲೆ ಹಚ್ಕೊಳ್ತಾ ಇದ್ದೀನಿ. ಇದು ನನ್ನ ಹೇರ್ ಕೇರ್ ರುಟೀನ್. ಇದು ಮಾರನೇ ದಿನ ಬೆಳಗ್ಗೆ.
ನಮಸ್ಕಾರ ಸ್ನೇಹಿತರೆ, welcome back. So ಬೆಳಗ್ಗೆ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಜಸ್ಟ್ ನಂದು ಬೆಳಗಿನ ವರ್ಕೌಟ್ ಎಲ್ಲ ಮುಗೀತು. ಸೊ ಸಿಕ್ಕಾಪಟ್ಟೆ ಬೆವರು ಬರ್ತಾ ಇರುತ್ತೆ ಇವಾಗಂತೂ, ಬಳ ಬಳನೇ <laughs> ಗುತ್ತುತ್ತಾ ಇರುತ್ತೆ, ಸ್ನಾನ ಮಾಡ್ದಂಗೆ ಅಷ್ಟು ಬೆವರು ಬರ್ತಾ ಇರುತ್ತೆ. ಸೊ ಹೇರ್ ಕೇರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೂದಲು ನೋಡಿ ಎಷ್ಟು ಒದ್ದೆ ಆಗಿರುತ್ತೆ ಅಂತ, ಫುಲ್ ಒದ್ದೆ ಆಗಿರುತ್ತೆ ಕೂದಲು. ಸ್ನಾನ ಮಾಡ್ದಂಗೆ ಇಲ್ಲೆಲ್ಲ ಒದ್ದೆ ಆಗಿದೆ ನೋಡಿ. ಹಾಗೆ ಕೂದಲನ್ನು ಕಟ್ಕೊಂಡಿದ್ರೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ಲಾಸ್ಟ್ ಟೈಮೆಲ್ಲ ಹಾಗೆ ಮಾಡ್ತಿದ್ದೆ, ಇವಾಗ ಆಗಲ್ಲ. ಸ್ನಾನ ಮಾಡಿದಾಗ ನಾವು ಹೇಗೆ ಟವಲಲ್ಲಿ ಒರೆಸ್ಕೊಳ್ತೀವೋ ಅದೇ ಥರ ಹೇರ್ ಚೆನ್ನಾಗಿ ಒರೆಸ್ಕೊಂಡು ಹಾಗೆ ಒಂದ್ಸಲ ಬಟ್ಟೆ ಕಟ್ಟಿ ಇಟ್ಕೊಳ್ತೀನಿ. ಆ ನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ಹೇರ್ ಅಂದರೆ ಒಣಗಿದ ಮೇಲೆ ಮತ್ತೆ ಕಟ್ಕೊಳ್ಳೋದು. ಅಂದರೆ ಡೈಲಿ ನಮ್ಗೆ ತಲೆ ಸ್ನಾನ ಮಾಡೋಕ್ಕಾಗಲ್ಲ, ಎರಡು ದಿನಕ್ಕೆ ಒಂದು ಸಲ ಆದರೂ ಓಕೆ, ಬಟ್ ಡೈಲಿ ಆಗಲ್ಲ. ನಾನು ವಾರದಲ್ಲಿ ಎರಡು ದಿನ ತಲೆಗೆ ಸ್ನಾನ ಮಾಡ್ತೀನಿ. ಬಾ ಅವಳು ನಂಗೆ ಟವಲ್ ತಂದು ಕಟ್ಟು ಕೂದಲೆಲ್ಲ ಒರೆಸಿ ಎಲ್ಲ ಮಾಡ್ತಾಳೆ ಬೆಳಿಗ್ಗೆ. ನೋಡಿ ಎಷ್ಟು ಕೇರ್ ಮಾಡ್ತಾಳೆ ನನ್ನ ಮಗಳು. ತಲೆ ಕಟ್ಟೋದು ಮತ್ತು ಕೂದಲು ಅವಳಿಗೆ ಕೊಟ್ಟಿಟ್ರೆ ಮತ್ತೆ ಅಷ್ಟೇ, ಮತ್ತೊಂದಷ್ಟು ಕೂದಲು ಕಿತ್ತು ಬರುತ್ತೆ. ಬಾಚ ಅವಳಿಗೆ ಬಾಚಣಿಗೆಯಲ್ಲಿ ಹೇರ್ ಕೂದಲು ಬಾಚೋದಂದ್ರೆ ತುಂಬ ಇಷ್ಟ. ಮತ್ತಾಡ್ತಾಳೆ, ಆಮೇಲೆ ಕೂದಲು ಹೇರ್ ಫಾಲ್ ಆಗುತ್ತೆ ಅಂತ ನಾನು ಕೊಡಲ್ಲ, ಹೆಂಗೆಂಗೋ ಕಿತ್ತು ಕಿತ್ತಾಕ್ತಾಳೆ ಅಂತ. ಸಾಕು ಮಗಳೇ, ಸಾಕು, thank you.
ಮಗ ಎಂತ ತಿಂತಿದ್ದೆ? ಸ್ಯಾಂಡ್ವಿಚ್ ಚೆನ್ನಾಗಾಯ್ತಾ? ಇವತ್ತಿನ ತಿಂಡಿ ಸ್ಯಾಂಡ್ವಿಚ್ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಮಾಡ್ತಾ ಅಂದರೆ ಸುಡ್ತಾ ಇದ್ದೀನಿ, ತುಪ್ಪ ಹಾಕಿ ಈ ಥರ ಸ್ಟಫು ಗ್ರೀನ್ ಚಟ್ನಿ ಎಲ್ಲ ಹಾಕಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ. ಹಾಗೆ ನಾನು ಇನ್ನೊಂದು ವಿಚಾರನ ಹೇಳಬೇಕು. ನನ್ನ ಮೂಗುತಿ ಮೇಲೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇರುತ್ತೆ. ಇವಾಗ ನಿಮ್ಮ ಮೂಗುತಿ ನೀವು ಸಣ್ಣ ಆಗಿರೋದ್ರಿಂದ ನಿಮಗೆ ಶ್ ಮುಖದ ಶೇಪನ್ನು ಹಾಳು ಮಾಡ್ತಾ ಇದೆ, ನೀವು ಅದನ್ನು ತೆಗೀರಿ ಬೇರೆದು ಹಾಕಿ, ಹೀಗೆಲ್ಲ ನಂಗೆ ಸಾಕಷ್ಟು ಒಪಿನಿಯನ್ ಬರುತ್ತೆ. ಸೊ ಅದ್ರ ಮೇಲೆ ನಾನು ಹೇಗೆ ಎಡವಟ್ಟು ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ಬಿಡ್ತೀನಿ. ನನಗೆ ಒಂಥರ ಬೇಜಾರಾಗ್ತಾ ಇತ್ತು, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದೆ ಅಂತ. ಊರಿಗೆ ಹೋದಾಗ ನೋಸ್ ಪಿನ್ನು ಚೇಂಜ್ ಮಾಡಿದ್ದೆ, ನೀವು ನೋಡಿರ್ಬೋದು, ರಿಂಗ್ ಹಾಕಿದ್ದೆ. ನಂಗೆ ರಿಂಗ್ ಹಾಕ್ಕೋಬೇಕು ಅಂತ ತುಂಬ ಅನಿಸ್ತಾ ಇತ್ತು. ಅಲ್ಲಿ ಊರಲ್ಲಿ ನಾನು ತೊಗೊಂಡಿದ್ದು ಹಾಲ್ ಮಾರ್ಕ್ ಇರಲಿಲ್ಲ. ಅದೇನಾಯಿತು, ಬೆಂಗಳೂರಿಗೆ ಬಂದಮೇಲೆ ನಾನು ಜೀನ್ಸ್ ಎಲ್ಲ ಹಾಕಿದಾಗ ಅದೇನೋ ಒಂಥರ ಸೂಟ್ ಆಗ್ತಾ ಇರಲಿಲ್ಲ, ತುಂಬ ದೊಡ್ಡದಾಗಿತ್ತಲ್ವ ಅದು, ಅಷ್ಟು ಚೆನ್ನಾಗಿ ಕಾಣಿಸ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ಚಿಕ್ಕದು ತಗೊಳ್ಳೋಣ ಅಂತ ಹೋದೆ. ಅದನ್ನು ವಾಪಸ್ ಕೊಡಬೇಕಿದ್ರೆ ನಾನು ಊರಲ್ಲಿ ಅದಕ್ಕೆ ಎರಡು ಸಾವಿರ ರೂಪಾಯಿ ಪೇ ಮಾಡಿದ್ದೆ, ಇಲ್ಲಿ ಜಸ್ಟ್ ಮುನ್ನೂರೈವತ್ತು ರೂಪಾಯಿಗೆ ಅದನ್ನು ಕೇಳಿದ್ರು. ಯಾಕೆ ಅಂದರೆ ಹಾಲ್ ಮಾರ್ಕ್ ಇರಲಿಲ್ಲ. ನನ್ನ ಹಸ್ಬೆಂಡ್ ಆವಾಗಲೇ ಹೇಳಿದರು, ನೀನು ತಗೊಳ್ಳೋದಾದರೆ ಹಾಲ್ ಮಾರ್ಕ್ ಇರೋದನ್ನು ಮಾತ್ರ ತಗೋ ಮಾರೈತಿ ಅಂತ. ಅವತ್ತು ನನ್ನ ಹಸ್ಬೆಂಡ್ ಮಾತು ಕೇಳಿದರೆ ನನಗಿಷ್ಟು ದೊಡ್ಡ ಲಾಸ್ ಆಗ್ತಾ ಇರಲಿಲ್ಲ. ಸೊ ನಾನು ಚಿಕ್ಕದಲ್ವಾ, ಬೆಂಗಳೂರಲ್ಲೂ ಕೂಡ ನಾನು ಕೇಳಿದ್ದೆ ರಿಂಗ್ ಬೇಕು ಅಂತ. ರಿಂಗ್ ಇಲ್ಲ, ಸ್ಟಡ್ ಟೈಪ್ದೆಲ್ಲ ಇದೆ, ಡೈಮಂಡಲ್ಲಿದೆ, ಹೀಗೆ ನನಗೆ ಆನ್ಸರ್ ಸಿಗ್ತಾಯಿತ್ತು. ಸರಿ, ಊರಲ್ಲಾದರೆ ನನಗೆ ಬೇಕಾಗಿರೋ ಥರನೇ ಸಿಗುತ್ತಲ್ವಾ ಅಂತ ಹೇಳಿ ತೊಗೊಂಬಿಟ್ಟೆ. ಸೊ ಈ ಥರ ಗೊತ್ತಿದ್ದು ನಾನು ತಪ್ಪು ಮಾಡಿದೆ ಸ್ನೇಹಿತರೆ, ಇಷ್ಟು ದೊಡ್ಡ ಲಾಸ್ ಮಾಡಿಕೊಂಡೆ. ಹಾಗಾಗಿ ಯಾವುದೇ ಒಂದು ಚಿಕ್ಕ ಐಟಮ್ ತೊಗೊಳ್ಳೋದಾದರೂ ಆದಷ್ಟು ಹಾಲ್ ಮಾರ್ಕ್ ಇರೋದ್ರಲ್ಲೇ ತೊಗೊಳ್ಳೋಣ ಅಂತ ಹೇಳಕ್ಕೆ ಬಯಸ್ತೀನಿ.
ಎಂತ ಮಾಡ್ತೆ? ಸರಿ ಮಾಡಿ ಮಾಡಿಸಿಡು ಮಗ. ಹಲೋ ಹೇಳು, ಇಲ್ಲಿ ಹಾಯ್ ಮಾಡು. ಹಾಂ, ಸರಿ ಮಾಡಿ ಬಟ್ಟೆ ಮಾಡಿಸಿಡು. ಇದೆಂತ ಜಗ್ತೆ ಹರಿದು ಇದು, ಹರಿದು ಇದು ಮಗ ಇದು.
ಹ್ಞೂ ಮಡ್ಚಿಟ್ಟಿದ್ಯಾ ನೀನು yellow colour favourite dress?
ಆ ಫೇವ್ರೆಟ್ ಆ ಫೇವ್ರೆಟ್ ಆ ಫೇವ್ರೆಟ್ ಫೇವ್ರೆಟ್ ರೋಲ್ ಆಯಿತು. ಅದಕ್ಕೆ ಅನಿಸಿದೆ.
ಫೇವ್ರೆಟ್ ಡ್ರೆಸ್ಸು ಧೂಳಾಗಿತ್ತು, ಅದಕ್ಕೆ ಇಲ್ಲಿ ಒಣಸಿದ್ದೆ, ಇವಾಗ ತೆಕ್ಕೊಂಡು ಹೋಗ್ತಿದ್ದೆ. ಹೌದಾ? ಓಹೋ,
ಈಗ ಕೆಲಸ ಮಾಡಿದಿ, ಪೂಜೆ ಆಯ್ತು, ಅದಕ್ಕೆ ಇದು ಮಾಡಿದೆ.
ಈಗ ಪಾಯಸ ಮಾಡಿದ್ದಾರೆ ಅಮ್ಮ, ಪೂಜೆ ಆಗಿದೆ, ಈಗ ಊಟ ಮಾಡೋದು. ಹೌದಾ?
ಆಯ್ತು.
ಓಕೆ.
ಒಂದು ಕಾಲಿದು ಎಲ್ಲ ಇದೆ. ಆಫೀಸ್ ಅಂದ್ರೆ ಅಕ್ಕ ಅಕ್ಕ ಆಯ್ತು ಆಯ್ತು ಗೊತ್ತದೆ.
ಓ ಇವತ್ತು ಎಷ್ಟು ಸೆಕೆ ಇತ್ತು ಅಂದರೆ ಭಗವಂತ ನಿಜ ಬಳಬಳನೆ ಬೆವರು ಇಳೀತಾ ಇತ್ತು. ಬಿಸಿಲಿಲ್ಲ, ಬರೀ ಮೋಡ, ಆದರೂ ಕೂಡ ಅಷ್ಟು ಸೆಕೆ ಇತ್ತು. ಇನ್ನೂ ಕೂಡ ನಾವಿರೋ ಏರಿಯಾದಲ್ಲಿ ಮಳೆ ಬಂದಿಲ್ಲ. ಯಾವಾಗ ಮಳೆ ಬಂದು ತಂಪಾಗುತ್ತೋ ಗೊತ್ತಿಲ್ಲ. ಬಟ್ಟೆ ತೆಕ್ಕೊಂಡು ಕೆಳಗಡೆ ಇವಾಗ ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ನನಗೆ ಮೇಕಪ್ ಕಲಿಬೇಕು ಅಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಜಿಯೋದಲ್ಲಿ ಒಂದಷ್ಟು ಬಟ್ಟೆಗಳನ್ನು ತಗೊಂಡಿದ್ದೆ. ಇತ್ತೀಚೆಗೆ palazzo sorry palazzo palazzo pant ತಗೊಳ್ಳೋಣ ಅಂತ ಅನಿಸ್ತಾ ಇತ್ತು. ಈ ಸೆಕೆಗೆ ಈ ಥರ ಲೂಸ್ ಪ್ಯಾಂಟ್ಗಳನ್ನೆಲ್ಲ ಹಾಕ್ಕೊಂಡ್ರೆ ನಮ್ಗೆ ಒಂಥರ ಕಂಫರ್ಟೇಬಲ್ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಪಲಾಜೋ ಪ್ಯಾಂಟು ಆರ್ಡರ್ ಹಾಕಿದ್ದೆ, ಬಂದಿದೆ, ತೋರಿಸ್ತೇನೆ ನಿಮಗೆ. ಈ ಥರ ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನ್ನು ಹೇಗಿರುತ್ತೆ ಅಂದರೆ, ನಾನು ಫೋಟೋ ಹಾಕ್ತೀನಿ ಆ ಥರ. ಅಂದರೆ ನನಗೆ ನನ್ನ ಸೈಜು ಇದು ಎಮ್ ತರಿಸಿದ್ದೀನಿ. ಎಮ್ ಅಂದರೂ ಕೂಡ ನನಗೆ ಉದ್ದದಲ್ಲಿ ಜಾಸ್ತಿ ಉದ್ದ ಆಗ್ಬಿಡತ್ತೆ, ಆದರೆ ಸೊಂಟದಲ್ಲಿ ಟೈಟ್ ಆಗುತ್ತೆ ಅಂಥೇಳಿ ಎಮ್ ತರಿಸಿದ್ದು. ಉದ್ದದಲ್ಲಿ ಮಾತ್ರ ಥರ ತುಂಬ ಉದ್ದ ಆಗ್ಬಿಡತ್ತೆ. ಅದು ಯಾವ ಥರ ಅದ್ರದ್ದು ಒಂದು ಶೇಪ್ ಇರುತ್ತಲ್ಲ, ಹಂಗೆ ಬರೋದೇ ಇಲ್ಲ. ಎಕ್ಸ್ಪೆಕ್ಟೇಷನು ರಿಯಾಲಿಟಿ ಬೇರೆ ಥರನೇ ಇರುತ್ತೆ. ಸೊ ಈ ಪಲಾಜೋಗೆ ನಾನು ಸಿಕ್ಸ್ ನೈಂಟಿ ಫೈವ್ ಪೇ ಮಾಡಿದ್ದೀನಿ. ಯಾಕಂದರೆ ಈ ಸಲ ಊರಿಗೆಲ್ಲ ಹೋದಾಗ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ, ಯಾವಾಗಲೂ ಇಷ್ಟುದ್ದ ಕೈದು ಇದು ಚೂಡಿದಾರೆಲ್ಲ ಹಾಕ್ಕೊಂಡು ಸೆಕೆಯಲ್ಲಿ ಇರೋಕ್ಕಾಗಲ್ಲ. ಅಂದರೆ ಪಲಾಜೋ ಆದರೆ ಸ್ವಲ್ಪ ಸ್ಕರ್ಟ್ ಥರ ಲೂಸ್ ಆಗಿರುತ್ತಲ್ಲ, ಏನೋ ತ್ರೀ ಫೋರ್ತು ಅಥವಾ ಏನೋ ಪ್ಯಾಂಟ್ ಹಾಕ್ಕೊಂಡಿರೋ ಥರ ಅನ್ಸೋದಿಲ್ಲ ಅಂಥೇಳಿ ತಗೊಂಡಿರೋದು. ಎರಡನೇದು ಇದೊಂದು, ಇದು ಕೂಡ ಪಲಾಜೋ ಪ್ಯಾಂಟೆ. ನಂಗೆ ಇದು ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ಅದು ಅದೇ ಕಾಸ್ಟ್ಲಿ ಆಯಿತು. ಇದಕ್ಕೆ ತ್ರೀ ಹಂಡ್ರೆಡ್ ಪೇ ಮಾಡಿದ್ದು, ತ್ರೀ ಹಂಡ್ರೆಡ್ ಸೆವೆನ್ ಅಷ್ಟು ಪೇ ಮಾಡಿದ್ದೀನಿ. ಇದು ಪಾಕೆಟ್ ಕೂಡ ಇದೆ. ಸೊ ಇದು ಚೆನ್ನಾಗಿದೆ. ಇದು ಕರೆಕ್ಟಾಗಿ ನನಗೆ ಅಂದರೆ ಅಲ್ಲಿ ಹೇಗೆ ಪಿಕ್ ತೋರಿಸಿರ್ತಾರೆ ನೋಡಿ, ಅದೇ ಥರ ಅನಿಸುತ್ತೆ, ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ತ್ರೀ not seven pay ಮಾಡಿದ್ದೀನಿ.
ಆಯಿತಾ. ಹಾಗೆ ಇದೊಂದು ಸುಮ್ಮನೆ ಡೈಲಿ ಯೂಸ್ಗೆ ಟ್ರ್ಯಾಕ್ ಪ್ಯಾಂಟ್ ಈ ಥರದ್ದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಇದು ಮಾತ್ರ. Four hundred yes four hundred plus pay ಮಾಡಿರೋದು ಇದಕ್ಕೆ. ಈ ಥರದ ಪ್ಯಾಂಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಯಾವಾಗೂ ಹಾಳಾಗಲ್ಲ, ಬೋರ್ ಆಗಿನೇ ಬಿಡಬೇಕು ಇದನ್ನು. ಬಟ್ಟೆ ಆ ಥರದ್ದು ನೋಡಿ ಹಿಂಗೆ ಸ್ಟ್ರೆಚಬಲ್. ಸೊ ಈ ಥರ ಪ್ಯಾಂಟನ್ನು ಅಮ್ಮನ ಮನೆಯಲ್ಲಿ, ಬೆಂಗಳೂರಲ್ಲಂತೂ ಹಾಕ್ಕೊಳ್ತೀನಿ, ಅಮ್ಮನ ಮನೆಯಲ್ಲೂ ಹಾಕ್ಕೊಳ್ತೀನಿ. ಈ ಥರ ಪಲಾಜು ಹಸ್ಬೆಂಡ್ ಮನೆಗೆ ಹೋಗೋಣ ಹೋದಾಗ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಅಜಿಯೋದಲ್ಲಿ ತಗೊಂಡಿದ್ದು. ಇನ್ನು ಮೀಶೋದಲ್ಲಿ ಒಂದು ಪಲಾಸೋ ಆರ್ಡರ್ ಹಾಕಿದ್ದೀನಿ. ಈ ಸಲ ಸೆಕೆಗಾಲದಲ್ಲಿ ಈ ಥರ ಬಟ್ಟೆಗಳು ಬೇಕು ಅಂತ ತಗೊಂಡಿರೋದು ನಾನು. ಆಚೆ ಕಡೆ ಕೂಡ ಹಾಕ್ಕೊಂಡು ಹೋಗ್ಬೋದು. ನಾನು ಒಂದ್ಸಲ ಆಚೆಗೆ ಆಚೆ ಕಡೆ ಹಾಕೋ ಹೊರಗಡೆ ಹೋಗೋ ಒಂದ್ಸಲ ಹಾಕ್ಕೊಂಡು ಆನಂತರ ಡೈಲಿ ಯೂಸ್ಗೆ ಹಾಕ್ತೀನಿ. ಸೊ ಇಷ್ಟೇ. ಸುಮಾರು ಜನ ಹೇಳ್ತಾ ಇರ್ತಾರೆ ನೀವು ಆನ್ಲೈನಲ್ಲಿ ಏನಾದ್ರು ತೊಗೊಂಡಾಗ ತೋರಿಸಿ ಅಂತ, ಹಾಗಾಗಿ ತೋರಿಸಿದೆ. ಈ ಥರದ್ದು ಇವಾಗ ಸೆಕೆಗಾಲದಲ್ಲಿ ಚೆನ್ನಾಗಾಗುತ್ತೆ ಅಂತ. ಸ್ವಲ್ಪ ಸಿಗೋದು ತುಂಬಾ ಕಷ್ಟ, ಏನು ಮಾಡೋದು. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ತೆ.